Hey everyone, you're watching News Insights.
ಒಂದು ಅವ್ರಿಗೆ.
ಬೇಕಾಗಿಲ್ಲ, ಬರೀ ನಮ್ಗೆ 5,000 ಕಟ್ಟಿದ್ರೆ ಸಾಕು. ಯಾಕಂದ್ರೆ ರೀಚಾರ್ಜ್ ನನ್ಗೆ ಎಷ್ಟು ಬೇಕೋ, 2,000 ಬೇಕಾ, 50 ರೂಪಾಯಿ ಬೇಕಂದ್ರೆ ರೀಚಾರ್ಜ್ ಮಾಡಬೇಕು. That is called prepaid meter. ಇದು ಇವಾಗಲೂ ನಮ್ಮ ಕಾಂಟ್ರಾಕ್ಟ್ಲು ಅಷ್ಟೇ ದುಡ್ಡು ಕಟ್ತಾ ಇದ್ದಾರೆ. ಯಾಕೆ ಕಟ್ಟಬೇಕು ಪ್ರಶ್ನೆ ಎತ್ತಿ ನಾವು ಆಲ್ರೆಡಿ MDಗೆ ಲೆಟರ್ ಕೊಟ್ಟಿದ್ದೀವಿ. ಅದು ಸಿಂಪಲ್, ದೊಡ್ಡ ಕೆಲಸ ಏನಿಲ್ಲ. ಏನು ಮಾಡಬೇಕಾಗಿತ್ತು, ಇದು ನೆಟ್ವರ್ಕ್ ಇದೆಯಲ್ಲ, ಆ ನೆಟ್ವರ್ಕಲ್ಲಿ ಅವ್ರು ಸ್ವಲ್ಪ ಚೇಂಜಸ್ ಮಾಡಿದ್ರೆ ಸಾಕು. ಇವ್ರು ಹೆಂಗೆ ಬೇಕಾದ್ ಫೀಡ್ ಮಾಡ್ಬೇಕಂದ್ರೆ ಆಲ್ರೆಡಿ ಫೀಡ್ ಆಗಿಬಿಟ್ಟಿದೆ ಸಿಸ್ಟಮಲ್ಲಿ. ಅದನ್ನು ಚೇಂಜ್ ಮಾಡ್ಬೇಕು. ಅದು ಯಾವ ಚೇಂಜ್ ಮಾಡಬೇಕು? ಸಾಫ್ಟ್ವೇರಲ್ಲಿ ಚೇಂಜ್ ಮಾಡಬೇಕು. ಅದು ಯಾರ ಕೆಲಸ? ಇದು ನಮ್ಮ ಇವರು, ಅವ್ರ ಹೆಸರೇನು, ಇದು ಜವಾಬ್ದಾರಿ ಬಂದ್ಬಿಟ್ಟು ಕಾರ್ತಿಕ್ ಮಾಡ್ಬೇಕಾದ್ರೆ IT section ಅಲ್ಲಿ ಹೇಳ್ಬಿಟ್ಟು ಒಂದೇ ಒಂದು ಪೋರ್ಟಲ್ ಅಲ್ಲಿ ಒಂದ್ ಸೆಕೆಂಡ್ ಮಾಡೋ ಕೆಲಸನ ಒಂದೂವರೆ ತಿಂಗಳಿಂದ ಜನಗಳ ಹತ್ರ ಬೇಕಾಬಿಟ್ಟು ದುಡ್ಡು ಕಟ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ, ನಾವು ಇನ್ನೊಂದು ಲೆಟರ್ ಕೊಟ್ಟಿದ್ದೀವಿ. ಯಾವುದಕ್ಕೆ? ಪೇಮೆಂಟ್ ಸರ್ಟಿಫಿಕೇಟ್ ತಗೊಂಡು ಕೊಡೋದು. ಅದನ್ನ ಮೊನ್ನೆ MD ಇದು ಮಾಡಿ ಇವತ್ತು ನಾಳೆ ಕೂಡ ಲೆಟರ್ ಇಶ್ಯೂ ಮಾಡ್ತಾರೆ. ಯಾವುದೇ MS building ನೀವು ಪೇಮೆಂಟ್ ಸರ್ಟಿಫಿಕೇಟ್ ಮಾಡಿದ್ರೆ ಅಲ್ಲೇ ಪೇಮೆಂಟ್ ಸರ್ಟಿಫಿಕೇಟ್ ಮಾಡೋದು ಬೇಕಾಗಿಲ್ಲ. ಸಬ್ ಡಿವಿಷನ್ ದುಡ್ಡು ಕಟ್ಟಿದ್ರೆ ಆಟೋಮೆಟಿಕ್ ಆಗಿ ರಿವೀಲ್ ಆಗುತ್ತೆ, ಫೈಲ್ ಅಲ್ಲಿಂದ ಕಳಿಸ್ತಾರೆ. ಇದು ಇವತ್ತು ಎರಡು ಕೆಲಸ ಆಗಿರೋದು. ಈ 4/4/2025 ಏನಿದೆ ಅದನ್ನ ಖಂಡಿತ.
ನಮ್ಮ ಪದಾಧಿಕಾರಿಗಳು ಏನೇನ್ ಮಾಡ್ತಾರೆ ಅಂತ ಇವತ್ತ ಮಾತಾಡಬಾರ್ದು ಅಂತ ಇದ್ದೆ, ಆದ್ರೂ ಮಾತಾಡಬೇಕು.
ವಿದ್ಯುತ್ ಗ್ರಾಹಕರು ಹಾಗೂ ವಿದ್ಯುತ್ ಗುತ್ತಿಗೆದಾರರ ಒಂದು ಪ್ರತಿಭಟನೆ 4/4/2025ರ ಹಿಂದೆ ಏನು ಅರ್ಜಿ ನೋಂದಾಯಿಸಿದ್ದೋ ಅಂಥ ಎಲ್ಲ ಕಡತಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು.
ಮಾತಾಡಕ್ ಅವಕಾಶ ನೋಡಿದ್ವಾಗ ಇವರು ನಮ್ಮ ಸುಮಾರು ಗುತ್ತಿಗೆದಾರರು ಹೇಳ್ತಾ ಇದ್ರು, 100ರಿಂದ 150 ಜನ ಯಾರು ಗುತ್ತಿಗೆದಾರ ಸಂಘದ ಸ್ಟ್ರೈಕ್ ಮುಗಿದೇ ಹೋಯ್ತು. ಹೌದಪ್ಪ, ಮುಗಿದೋಯ್ತು.
ವಿದ್ಯುತ್ ಸಂಪರ್ಕ ಕಲ್ಪಿಸಲಿಕ್ಕೆ ಏಕಾಏಕಿ ಇವತ್ತು ಅಪ್ಲೈ ಮಾಡಿದ್ರೆ ನಾಳೆ ಕೊಡೋಕ್ಕಾಗಲ್ಲ.
ನೀವೇನಾರ ತಾಕತ್ತು ಅನ್ನೋದೇನಾರ ಇದ್ರೆ, ಇವತ್ತೇನು ಈ ಮೆಸೇಜ್ ಬಿಟ್ಟಿದೆಯಲ್ಲ, ನೀ ಮನುಷ್ಯ ನಿನ್ ತಾಕತ್ತು ಅನ್ನೋದು ಏನಾರ ನೀ ಬಾ, ಎಷ್ಟು ಜನ ಇದ್ದೀವಿ, ಏನ್ ಮಾಡ್ತಾ ಇದೀವಿ, ನೀನ್ ಬಂದು ನೋಡು, ಆಮೇಲೆ ನೋಡಿ ಹೇಳ್ತೀನಿ ನಿನಗೆ.
ಹಲವಾರು ತಿಂಗಳುಗಳು ಬೇಕಾಗುತ್ತೆ. ಪವರ್ ಸ್ಯಾಂಕ್ಷನ್ ಆಗಿದ್ದಾವೆ, ಎಸ್ಟಿಮೇಟ್ ಆಗಿದ್ದಾವೆ, ಹಾಗೆ ವರ್ಕ್ ಆರ್ಡರ್ ಆಗಿದ್ದಾವೆ, ಮೀಟ್ರ್ ಫಿಕ್ಸ್ ಆಗಿದೆ, ಹಾಗೆ ಕನೆಕ್ಷನ್ ಕೂಡ ಕೊಟ್ಟಿದ್ದಾರೆ.
ಮತ್ತೆ ಇನ್ನೊಂದು ಮತ್ತೆ ಒಂದು ಸಲ ಹೇಳ್ತಾ ಇದ್ದೀನಿ, ನಾವು ಸ್ಟ್ರೈಕಿಗೆ ಕಾಲ್ ಮಾಡಿ ನಮ್ಮ ಮಂಜೇಶ್ ರವರು ನಮ್ಮ ಅಸೋಸಿಯೇಷನ್ಗೆ ಒಂದು ಲೆಟರ್ ಕೊಟ್ಬಿಟ್ಟು ಗುತ್ತಿಗೆದಾರರ ಸ್ಟ್ರೈಕ್ ಮಾಡ್ತಾ ಇದ್ವಿ, ದಯಮಾಡಿ ಬನ್ನಿ ಅಂತ ಹೇಳಿ ಮನವಿ ಪತ್ರ ಕೊಡಕ್ ಹೋದ್ರೆ ಇಮ್ಮಿಡಿಯೇಟ್ ಆ ಪದಾಧಿಕಾರಿ ನಮ್ಮದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಾವು ಗುತ್ತಿಗೆದಾರರಿಗೆ ಬಂದು ಸ್ಟ್ರೈಕ್ ಸ್ಪಂದಿಸ್ತಾ ಇಲ್ಲ, ನಮ್ದೇ ಬೇರೆ ಅವ್ರದೇ ಬೇರೆ.
ಅದಕ್ಕೆ RR number ಅಸೈನ್ ಆಗಬೇಕು, ಅದೆಲ್ಲ ಕೊಟ್ಟಿಲ್ಲ. ನಾವು ಕೇಳ್ತಾ ಇರೋದು, ನೀವು 4/4/25 ಹಿಂದೆ ಏನು ಆಗಿದ್ದೋ ಅವೆಲ್ಲ ಕೊಟ್ಬಿಡಿ. ಹಾಗೆ ಸುಪ್ರೀಂ ಕೋರ್ಟ್ ಆದೇಶ ಅಂತಾರೆ, ಅದು ಹಿಂದೆ ಕೊಟ್ಟವೇನೋ ಆದೇಶ ಇದಾಗಲಿಲ್ವಾ? ಯಾಕೆ ನ್ಯಾಯಾಂಗ ನಿಂದನೆ ಆಗಲ್ಲ? ಅದು ಹಿಂದೆನೇ ಏನು ರಿಜಿಸ್ಟರ್ ಆಗಿದ್ದವು, ಡಿಸೆಂಬರ್ ಆದಮೇಲೆ ರಿಜಿಸ್ಟರ್ ಆದವನ್ನ ಎಲ್ಲವೂ ಸರ್ವಿಸ್ ಆಗಿದ್ದಾವೆ. ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಡಿಸೆಂಬರ್ 17, ಅದೇ 24ರಲ್ಲಿ.
ಸ್ವಾಮಿ, ನಾವು 1922ರಲ್ಲಿ ನಮ್ಮದೇನು ಗುತ್ತಿಗೆದಾರರ ಸಂಘ ಓಪನ್ ಆಯ್ತು, ಅವತ್ತಿಂದಲೂ ನಮ್ಮ ಏನು ಇವತ್ತಿನ ದಿವಸ ಬಹಳ ಜನ ಇವತ್ತು ಕಾಲಾವಧಿ ಆಗಿರ್ಬೋದು, ಅವರು ನಾವು ಸಹ 1,000 ರೂಪಾಯಿ ಕೊಟ್ಟು ಗುತ್ತಿಗೆದಾರರ ಸಂಘದಲ್ಲಿ ಮೆಂಬರ್ಶಿಪ್ ತಗೊಂಡಿದೀವಿ.
ಅದ್ರ ಆದಮೇಲೆ ರಿಜಿಸ್ಟರ್ ಆದವು, ಅದ್ರ ಹಿಂದೆ ರಿಜಿಸ್ಟರ್ ಆಗಿರೋಕ್ಕೆ ಬೆಲೆ ಇಲ್ವಾ? ಒಂದು ಕಡಿವಾಣ ಅಂದರೆ ಕಡತ ಅಂದರೆ ನೀಡಬೇಕು, ದಿನಾಂಕ ನಿಗದಿಪಡಿಸಬೇಕು. ಇಂಥವೆಲ್ಲ ನಾವು ಕೊಟ್ಬಿಡ್ತೀವಿ, ಅವೆಲ್ಲ ಇರೋವೆಲ್ಲ ತಗೊಂಬಿಡಿ ಅಂತ. ಯಾರು ಏಕಾಏಕಿ ಬಂದು ರಿಜಿಸ್ಟರ್ ಮಾಡ್ಕೊಳ್ಳಲ್ಲ.
ನಮಗೂ ರೈಟ್ಸ್ ಇದೆ, ನಾವು ಏನ್ ಕೇಳಬೇಕು ಅನ್ನೋದು.
ಇಂಥವಕ್ಕೆಲ್ಲ ಕೊಡ್ತೀವಿ ಅಂದರೆ ವಿವಿಧ ಹಂತಗಳಲ್ಲಿ ಕ್ಲಿಯರ್ ಆಗಿರೋದು.
ಏನ್ ಇವತ್ತು ಅಧಿಕಾರ ಬಂದಿದೆ ಅಂದ್ಬಿಟ್ಟು ಅಧಿಕಾರ ಮತದಲ್ಲಿ ನಮ್ಮನ್ನೆಲ್ಲ ಗುತ್ತಿಗೆದಾರರು ಹೆಂಗ್ ಬೇಕಂತ ಮಾತಾಡ್ಬಾರ್ದು.
ಇವತ್ತು ಆ ಇನ್ಸ್ಟಾಲೇಷನು 7.5 ಲಕ್ಷ ಥ್ರೂಔಟ್ ಸ್ಟೇಟ್ ಇದೆ. ಬೆಸ್ಕಾಂನ ವ್ಯಾಪ್ತಿನಲ್ಲಿ 4,30,000 ಇನ್ಸ್ಟಾಲೇಷನ್ನು ಪೆಂಡಿಂಗ್ ಇದೆ.
ಗುತ್ತಿಗೆದಾರರು ಅವರೇ ಲೆಕ್ಕಾಚಾರ, ಬರೀ ವೈರಿಂಗ್ ಮಾಡೋದು, ಗೋಡೆ ಹೊಡೆಯೋದು, ಸೋಲಾರ್ ಕೊಡೋದು.
ಅದನ್ನು ಕೊಡೋಕ್ಕೆ ನಾವು ಇವತ್ತು ಆಗ್ರಹಿಸ್ತೀವಿ.
ಈ ಮನುಷ್ಯ ಮಾತ್ರ ಸೂಟು ಕೋಟ್ ಹಾಕೊಂಡು ಫಾರ್ಚುನರ್ ಗಾಡಿ ಓಡಾಡೋರಲ್ಲ.
ಇನ್ನೊಂದು ವಿಷಯ, ಸರ್ಕಾರ ತುಂಡು ಗುತ್ತಿಗೆ ಅಂತ ಒಂದು ಆದೇಶ ಮಾಡಿದೆ.
ದಯಮಾಡಿ ಮತ್ತೊಮ್ಮೆ
ಏನು ಕಂಬ ಎತ್ತೋದು, ವೈರ್ ಎಳೆಯೋದು, IP ಸೆಟ್ಗೆ ಇರ್ಬೋದು, ನಿರಂತರ ಜ್ಯೋತಿಗಿರ್ಬೋದು, ವಿವಿಧ ನೀರಾವರಿ ಇಲ್ಲ ಇದಕ್ಕೆ ಇರ್ಬೋದು, ಹಾಗೆ ಸರ್ವಿಸ್ ಮೈನಿಗೆ ಇರ್ಬೋದು, ಅದಕ್ಕೆಲ್ಲ ಕಂಬ ಎತ್ತೋದಕ್ಕೆ ಇದು 1 ಲಕ್ಷದಿಂದ 5 ಲಕ್ಷ ತುಂಡೆ ಗುತ್ತಿಗೆ ಕೊಡ್ತೀವಿ ಅಂತ ಸರ್ಕಾರ ಯಡಿಯೂರಪ್ಪನವರ ಆಗಿನ ಮುಖ್ಯಮಂತ್ರಿಗಳಾಗಿದ್ದಾಗ ಒಂದು ಆದೇಶ ಹೊರಡಿಸಿದ್ರು.
ಬದಲಾವಣೆ ಅನ್ನೋದು ಏನಾರ ತಂದು ಅಂದ್ರೆ ನಾವು ಗುತ್ತಿಗೆದಾರರ ಸಂಘದಲ್ಲಿ ಗುತ್ತಿಗೆದಾರರು ಅಂತ ನಾವು ಈಗ ತಾನೇ ನೋಡಿ BT ಹೇಳೋದ್ರು, ನಮಗೆ ಗುತ್ತಿಗೆದಾರರಲ್ಲಿ 7.5 ಕಿಲೋವಾಟ್ ತಕನ ಗುತ್ತಿಗೆದಾರರ ಹೆಸರು ಕಟ್ಟಿದ್ರು. ಇದನ್ನ ನಾವೇ ನಾಮಕರಣ ಹೇಳಿ ಗಲಾಟೆ ಮಾಡಿ ಇದಾಕ್ಬೇಕು ಅಂತ ಮೊನ್ನೆ ಗಲಾಟೆ ಮಾಡಿದಾಗ ಅವ್ರು
ನಾವು ಅದನ್ನು ಅನುಷ್ಠಾನಕ್ಕೆ ತನ್ನಿ ಅಂತ ಹೇಳ್ತಾನೆ ಇದ್ದೀವಿ. ಅದು ಇದುವರೆಗೂ ಅನುಷ್ಠಾನಕ್ಕೆ ತಂದಿಲ್ಲ. ಬರೀ ಬೇಡಿಕೆ ಆಗಿದೆ.
ಇನ್ನೂ ತನಕ ಗೊತ್ತಿಲ್ಲ.
ಅವ್ರು ಏನು ಮಾಡ್ತಾರೆ, ಎಲ್ಲವೂ ಪ್ಯಾಕೇಜ್ ಟೆಂಡರ್ ಕರೆದು ಬಿಡ್ತಾರೆ.
ಈಗ ತಾನೇ ವಿಡಿಯೋ ನಿಮ್ಗೆಲ್ಲ ಗೊತ್ತಿರೋದಕ್ಕೆ ನಾನು ಅದನ್ನ ಸೇರಿಸ್ತೀನಿ ಅಂತ ಹೇಳೋಗಿದ್ದಾರೆ.
ಪ್ಯಾಕೇಜ್ ಟೆಂಡರ್ ಕರೆದ್ರೆ ಅಧಿಕಾರಿ ವರ್ಗದವ್ರಿಗೆ ಹಾಗೆ ಸರ್ಕಾರಕ್ಕೆ ಒಂದು ಆದಾಯ ಬರುತ್ತೆ, ಅವರ ಇನ್ಕಮ್ ಹೆಚ್ಚಾಗುತ್ತೆ.
ದಯಮಾಡಿ ಗುತ್ತಿಗೆದಾರರು ನಿದ್ದೆ ಮಾಡಬಾರ್ದು ಅಂತ ಕಾಲ ಬಂದಿದೆ.
ಅದನ್ನು ಬಿಡಿಸಿ ಹೇಳಬೇಕು ಅಂದರೆ ಬಿಡಿಸಿ ಹೇಳ್ತೀವಿ ಮಾಧ್ಯಮದ ಮುಖಾಂತರ.
ಮುಂದಿನ ದಿನಗಳಲ್ಲಿ ಒಂದು ಎಲೆಕ್ಷನ್ ಬರ್ತಾ ಇದೆ.
ನಮಗೇನು ಹಂಚಿಕೆ ಇಲ್ಲ, ಗಿಂಚಿಕೆ ಇಲ್ಲ.
ಆ ಎಲೆಕ್ಷನ್ ನೀವು ಬದಲಾವಣೆ ಏನಾರ ಪರ್ವ ನೀವೇನಾರ ಮಾಡಲಿಲ್ಲ ಅಂದ್ರೆ ನಮಗೆ ಉಳಿದಾರ ಇರುವುದಿಲ್ಲ.
ಹಾಗೆ ನಾವು ಯಾವುದೇ ಥರ ಟೆಂಡರ್ ಕೆಲಸ ಮಾಡಲ್ಲ. ನಾವು ಕರ್ನಾಟಕ ಉಳಿಬೇಕು, ಕಂಪ್ನಿಗಳು ಉಳಿಬೇಕು, ಇದು ಯಾವುದು ಆಗಬಾರ್ದು.
ಎಲ್ಲ ಬರೇ commission ಮಾಡ್ಕೊಡ್ತಾರ, ನಮ್ಮ ಗುತ್ತಿಗೆದಾರರ ಸಂಘನ ಬರೆ ಅಂತ ನೋಡಿ.
SR rate ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. SR rate ನಿಗದಿ ದರ ಏನಿದೆ ಅದಕ್ಕೆ ಕೆಲಸ ಮಾಡಲಿಕ್ಕೆ ರೆಡಿ ಇದ್ದೀವಿ. ನಮ್ಮ ಸ್ಥಳೀಯ ಗುತ್ತಿಗೆದಾರರು ಅದು ಸಕಾಲದಲ್ಲಿ ಮಾಡಿಕೊಡ್ತಾರೆ.
ನಮ್ಮ ಮಹಾನುಭಾವರು SMC ಅವರು ಇವತ್ತಿಲ್ಲ, ಅವರು ಒಂದು ನೆಲಮಂಗಲದ ಹತ್ರ 26 ಗುಂಟೆ ಜಾಗ ತಗೊಂಡು ಅಲ್ಲಿ ಒಂದು ಚೌಟ್ರಿ ಕಟ್ಟಬೇಕು ಅಂತನ ಮಹಾದಾಸ ಇತ್ತಲ್ಲ ಮನುಷ್ಯ, ಅಲ್ಲಿ ಜಾಗ ತಗೊಂಡ್ರು.
ನೀವಾದ್ರೂ ಒಬ್ಬರು ಟೆಂಡರ್ ಕೊಟ್ಟರೆ ಅದು 2 ವರ್ಷ 3 ವರ್ಷ ಆದರೂ ಆಗೋದಿಲ್ಲ. ಇದು ಸಕಾಲದಲ್ಲಿ ಆಗೋಂಥ ಕೆಲಸ. ಎಲ್ಲರಿಗೂ 5 ಕೆಲಸ 10 ಕೆಲಸ ಕೊಟ್ಟರೆ ಕೆಲಸ ಮುಗಿದೋಗುತ್ತೆ. ಅದನ್ನು ಮಾಡ್ತಾ ಇಲ್ಲ. ಟೆಂಡರ್ ಗುತ್ತಿಗೆದಾರರಿಗೆ ಅವಕಾಶ ಮಾಡಿಕೊಡ್ತಾರೆ.
ಅದ್ಯಾರಿಗೋಸ್ಕರ? ನಮ್ಮ ವಿದ್ಯುತ್ ಗುತ್ತಿಗೆದಾರರಿಗೋಸ್ಕರ.
ನಿಮಗೆಲ್ಲ ಗೊತ್ತಿದೆ, ರಾಜ್ಯದಲ್ಲಿ ಇವತ್ತು ಸ್ಮಾರ್ಟ್ ಮೀಟರ್ ಬಗ್ಗೆ ಅಂತ ವಿವಿಧ ರಾಜ್ಯಗಳಲ್ಲಿ ಸ್ಮಾರ್ಟ್ ಮೀಟರ್ ಬಗ್ಗೆ ಎಷ್ಟು ರೇಟ್ ಇದೆ ನೀವಾದರೂ ವಿಚಾರಿಸಿ.
ಯಾರಿಗೋಸ್ಕರ ಅದು? ವಿದ್ಯುತ್ ಗುತ್ತಿಗೆದಾರರಿಗೋಸ್ಕರನೇ ಮಾಡಬೇಕು ಅಂತ ಮಾಡಿದ್ರು. ಇವರೆಲ್ಲ ಮಾಡಿದಾರಪ್ಪ 3 ವರ್ಷದಿಂದನ.
ನಮ್ಗೆ ಆಲ್ರೆಡಿ ಗೊತ್ತಿರೋದ್ರಿಂದ ನಾವು ಅಂಕಿಅಂಶ ಕೊಡ್ತೀವಿ.
ಏನ್ ಮಾಡಿರಪ್ಪ? ಅರಮನೆ ಮೈದಾನದಲ್ಲಿ ಒಂದು ನಂಗನ ಡ್ಯಾನ್ಸ್ ಮಾಡಿದ್ರು, ಇನ್ನೊಂದು ಮೈಸೂರಲ್ಲಿ ಕಬಡ್ಡಿ ಆಡ್ಸಿದ್ರು, ಕೂಡಲ ಸಂಗಮದಲ್ಲಿ ಹೋಗ್ಬಿಟ್ಟು ಆರ್ಕೆಸ್ಟ್ರಾ ಮಾಡಿದ್ರು.
ಕೆಲವು ರಾಜ್ಯಗಳಲ್ಲಿ 1600 ಇದೆ, ಕೆಲವು ರಾಜ್ಯಗಳಲ್ಲಿ 2400 ಇದೆ, 2200 ಇದೆ. ಈ ಥರ ಎಲ್ಲ ಇದ್ದಾಗ ನಮ್ಮ ಕರ್ನಾಟಕದಲ್ಲಿ 5000 ಯಾಕೆ
ಇಲ್ಲ ಸರ್, ಇವಾಗ ನೀವು ಸ್ಮಾರ್ಟ್ ಮೀಟರ್ ಹಾಕ್ತಿರೋದು ಓನ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾತ್ರ.
ಈ ತರ ಮಾಡಕ ನಮ್ಮ ಸಂಘದಲ್ಲಿ ಇರುವಂತ ದುಡ್ಡ
ಇಲ್ಲ? ಎಲ್ಲದಕ್ಕೂ
ಮನೆಗಳು
ವಿನಿಯೋಗ ಮಾಡೋದು
ಹಾಕ್ತಾರೆ, ಮನೆಗಳಿಗೂ ಹಾಕ್ತಾರೆ,
ಯಾಕೆ ನೀವು ಅವಶ್ಯಕತೆ ಇಲ್ವಲ್ಲ, ನಾವು
ಇದೇ. ಇವ್ರೇನಿಲ್ಲ
ಆಗ್ತಾ ಇದ್ದಾರೆ.
ತಗೊಳಕ್ಕೆ.
4-5 ಸಮಾರಂಭ ಮಾಡಿರಲ್ಲ, ಆ ಸಮಾರಂಭದ ದುಡ್ಡು ಏನಾರ ಉಳಿಸಿ ಇವತ್ತಿನ ದಿವಸ
ಮಾಧ್ಯಮದವ್ರು ಕೇಳಬೇಕು, ಮನೆಗಳು ಕಂಪಲ್ಸರಿ ಮಾಡಿಬಿಟ್ಟಿದ್ದಾರೆ.
ಫಸ್ಟ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ ಮಾಡಿದ್ದು
ನೆಲಮಂಗಲದಲ್ಲಿ ಏನಾರ ಕಟ್ಟಡ ಕಟ್ಟಿದ್ರೆ ವಿದ್ಯುತ್ ಗುತ್ತಿಗೆದಾರರ ಭವನ ಅಂತ ಆಗ್ತಿತ್ತು.
ಅದು KRC ಹೇಳಿದ್ದು, ಗೌರ್ಮೆಂಟ್ ಇನ್ಸ್ಟಾಲೇಷನ್ ಸೆಂಟ್ರಲ್ ಗೌರ್ಮೆಂಟ್ ಹೇಳಿದ್ದು. ಅದನ್ನು ತಿರ್ಚಿ ಎಲ್ಲರೂ ತಗೊಬೇಕು ಅಂತಾರೆ.
ವಿದ್ಯುತ್ ಗುತ್ತಿಗೆದಾರರ ಭವನ ಆಗ್ತಿತ್ತು.
ಯಾಕೆ ಅಂದರೆ ಒಬ್ಬ ಗುತ್ತಿಗೆದಾರನ ಹತ್ರ, ಒಬ್ಬ ಮ್ಯಾನುಫ್ಯಾಕ್ಚರ್ ಹತ್ರ, ಮ್ಯಾನುಫ್ಯಾಕ್ಚರ್ ಅಲ್ಲ ಅವು ಸಪ್ಲೈಯರ್, ಅವನು ರಾಜಶ್ರೀ ಎಲೆಕ್ಟ್ರಿಕಲ್ ದಾವಣಗೆರೆ ಸಪ್ಲೈಯರ್, ಅವನ ಹತ್ರ ಕಿಕ್ ಬ್ಯಾಕ್ ತಗೊಂಡು ಇವತ್ತು ಕೋಟ್ಯಾಂತರ ರೂಪಾಯಿಗಳು ಕಿಕ್ ಬ್ಯಾಕ್ ತಗೊಂಡು 5000 ರೂಪಾಯಿ ಒಂದು ಮೀಟ್ರ್ ಬೆಲೆ 5000 ರೂಪಾಯಿ, ಸಿಂಗಲ್ ಫೇಸ್, 3 ಫೇಸ್ 10,000 ರೂಪಾಯಿ, ETV metre ಅಂತ ಇದೆ 28,000 ರೂಪಾಯಿ.
ಎಲ್ಲ ಗುತ್ತಿಗೆದಾರರು ಹೇಳ್ತಾ ಇದ್ದೀನಿ, ಯಾವತ್ತು ನೀವು ಇದೇನಾರ ಮಾಡಿ, ಅವತ್ತಿನ ದಿವಸ ನಾವು ಸುಮಾರು ನಾವು ನಮ್ಮ ಆಡಳಿತಾಧಿಕಾರಿಯಲ್ಲಿ ನಾನು 4 ಬಾರಿ MP ಆಗಿದ್ದೀನಿ. ನಾನು ಸಂಘದಲ್ಲಿ ಏನೇನು ಕೆಲಸ ಮಾಡಬೇಕು ಇದೇನಿಲ್ಲ ಅಧಿಕಾರನೂ ಅನುಭವಿಸಿದ್ದೀನಿ. ಒಂದು ನಮ್ಮ SMC ಅವರು 4 ಕೋಟಿ ಫಂಡ್ ಮಾಡಿದ್ರು, FD ಮಾಡಿದ್ರು.
ಈ ಥರ ನಿಗದಿಪಡಿಸಿದ್ದಾರೆ. ಇದು ನಮ್ಮ ಕರ್ನಾಟಕದ ಗ್ರಾಹಕರುಗಳಿಗೆ, ನಾವು ಗ್ರಾಹಕರೇ, ನಾವು ನಮ್ಮನೆ ಕರೆಂಟ್ ತೊಗೊಬೇಕು ಅಂದರೆ ನಾವು ಇದೇ ಕಟ್ಟಲೇಬೇಕಾಗುತ್ತೆ.
ನಾವು FD ಮಾಡಿ ದುಡ್ಡು ಯಾಕೆ ಬಾಬು, ಬರೀ FD ಏನು ಬರಲ್ಲ.
ಇದು ತುಂಬ ಅನ್ಯಾಯ.
ಇವತ್ತಿನ ದಿವಸ ನಾವು ನೆಲಮಂಗಲದ ಒಂದು ಜಾಗ ಮಾಡಿದ್ರೆ ಅಲ್ಲಿ ಜಾಗ ಹಾಕ್ಬಿಟ್ಟು ಒಂದು ಚೌಟ್ರಿ ಕಟ್ಟೋಣ.
ಹಾಗೆ ರೈತರು IP ಸೆಟ್ಗೆ, IP set ಅಂದರೆ ನಿಮ್ಮ ಅಣ್ಣ ತಮ್ಮದಿರೋ ಅಕ್ಕ ತಂಗಿರೋ ಊರಲ್ಲಿ ಹಳ್ಳಿ ಒಳಗಿರ್ತಾರೆ, ನೀವೆಲ್ಲ ಹಳ್ಳಿಯಿಂದ ಬಂದಿರೋರು, ನಿಮಗೆ ಇರ್ತಾರೆ.
ಏಕೆಂದ್ರೆ ನಮ್ಮ ಭಾಗ 18 ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸತಕ್ಕಂಥ ರಸ್ತೆ ಅದು ನೆಲಮಂಗಲ ತುಮಕೂರು ರೋಡು.
ಅವನು 10,000 ರೂಪಾಯಿ ಕಟ್ಟಿದ್ರೆ ಒಂದು ಕನೆಕ್ಷನ್ ಕೊಡಬೇಕು.
ಅದು ಮಾಡಿ ಅನುಕೂಲ ಆಗುತ್ತೆ ಅಂತ ಅಲ್ಲಿ ಜಾಗ ತಗೊಂಡು ಅವ್ರು ಮುಂದಾಲೋಚನೆಯಿಂದಲೇ ಅವ್ರ ಜಾಗ ತಗೊಂಡು ಇವತ್ತು ಸಮುದಾಯ ಭವನ ನಿರ್ಮಾಣ ಮಾಡಿದ್ರು.
ಅವನು ಒಂದು ಕನೆಕ್ಷನ್ ಕೊಡಬೇಕಂದ್ರೆ ಒಂದು ಟ್ರಾನ್ಸ್ಫಾರ್ಮರ್ ಹಾಕಬೇಕು. ಆದರೆ ಇನ್ನೊಂದು ಟ್ರಾನ್ಸ್ಫಾರ್ಮರ್ ಬೇಕು, ಇನ್ನೂ ಒಬ್ಬರು ಕನ್ಸ್ಯೂಮರ್ ಅಪ್ಲೈ ಮಾಡಬೇಕಂತೆ. ನಾವು ಇನ್ಯಾರು ಅಣ್ಣ ತಮ್ಮದಿರನ್ನ ಅಕ್ಕ ತಂಗಿನ ಅಲ್ಲಿ ಎಳ್ಕೊಂಬರೋಣ ಪಕ್ಕದಲ್ಲಿ, ಅದಕ್ಕೆ ಕನಿಷ್ಠ ನಾವು ಮಾಡ್ಕೊಳ್ಳೋಕ್ಕೆ 4-5 ಲಕ್ಷ ರೂಪಾಯಿ ಖರ್ಚಾಗುತ್ತೆ.
ಆದ್ರೆ ಅದು ನಾವು ಸ್ವಲ್ಪ ದುರಾದೃಷ್ಟದಿಂದ ಗೊತ್ತಿಲ್ಲ, ಜಿಲ್ಲಾಡಳಿತ ನಮ್ಮ ಸಂಘ ಇನ್ನೂ ಸ್ವಲ್ಪ ಅತ್ಯುನ್ನತ ಹೋಗೋದು.
ಅದು ಸರ್ಕಾರ ರೈತರಿಗೆ ಅಂತ ಕೊಟ್ಟಿರೋದು, ಅದು ಕೂಡ ಅವೈಜ್ಞಾನಿಕ.
ನಮ್ಮ ಸಂಘ 150 ವರ್ಷ ಆದ್ರೂ ಇನ್ನೂ ಸಹ ನಮ್ಮ ಉಳಿಯಿತು ನಮ್ಮ ಸಂಘ.
ಇದ್ರ ಬಗ್ಗೆ ನಮ್ಮ ಹೋರಾಟ ಇದೆ. ಜೊತೆಗೆ ನಮ್ಮನ್ನು ಗುತ್ತಿಗೆದಾರರು, ನಾವು ಲೈಸೆನ್ಸ್ ಪಡೆದವರು, ಕರ್ನಾಟಕ ರಾಜ್ಯದಲ್ಲಿ 35,000 ಜನ ಗುತ್ತಿಗೆದಾರರಿದ್ದೀವಿ, ಲೈಸೆನ್ಸ್ ಪಡೆದವರು.
ಇನ್ನೂ ಒಂದು ನಮ್ಮ ಬೀದರ್ ಹೇಳ್ದಂಗೆ ನಮ್ಮ ಸಂಘ 3 ವರ್ಷದಿಂದ 2 general body ಮಾಡಿದ್ವಿ, 3ನೇ ಜನರಲ್ ಬಾಡಿಗೆ ಕಾಯ್ತಾ ಇದ್ವಿ ನಾವು.
We are not mediators. ನಾವು ಯಾವುದೋ RTO ಹತ್ರ ನಾವು ಏನೋ ಮಾಡಿಸ್ಕೊಡ್ತೀವಿ ಅಂತ ಆ ಕೆಲಸ ಮಾಡ್ತಾ ಇಲ್ಲ. ನಾವು ಲೈಸೆನ್ಸ್ ತಗೊಂಡು ನಮ್ಮ ಹತ್ರ ವರ್ಕರ್ಸ್ ಇಟ್ಕೊಂಡು ಕೆಲಸವನ್ನು ಮಾಡಿಸ್ಕೊಡೋದು.
ಆ ಜನರಲ್ ಬಾಡಿ ಮಾಡಿದ್ರಲ್ಲ, ಆ ಜನರಲ್ ಬಾಡಿ ಎರಡನೇ ಜನರಲ್ ಬಾಡಿಲಿ ಒಂದಾಗಿರೋದು ಏನು?
ಮನೆ ಗುತ್ತಿಗೆದಾರರಿರ್ಬೋದು, ಇದುವರೆಗೆ ಮನೆಯವ್ರಿಗಿರ್ಬೋದು, ಇಂಡಸ್ಟ್ರಿಯಲಿಸ್ಟ್ಗಿರ್ಬೋದು, ವಾಣಿಜ್ಯ ಬಳಕೆಗಿರ್ಬೋದು, ಅಪಾರ್ಟ್ಮೆಂಟ್ಗಳಿಗಿರ್ಬೋದು, ಇದೆಲ್ಲ ವೈರಿಂಗನ್ನು ಮಾಡಿ ಆ ಸಮಾಪನ ವರದಿ ಕೊಡಬೇಕು.
ಮಹಿಳಾ ತಿದ್ದುಪಡಿ ಅನ್ನೋದು ಒಂದು ಮಾತ್ರ ಆಗಿದೆ ಅಂದ್ರೆ ಅದು ಆಗಿಲ್ಲ, ಇಷ್ಟಿದ್ದು ಆಗಿಲ್ಲ.
ಮತ್ತು ಗ್ರಾಹಕರು ಈ ಗುತ್ತಿಗೆ ಕೆಲಸವನ್ನು ನಮಗೆ ಕೊಡ್ತಾರೆ, ಏನಂತ KEBನಲ್ಲಿ ಓಡಾಡ್ಬಿಟ್ಟು ಕೆಲಸ ಮಾಡಿಸ್ಕೊಡಿ ಅಂತ.
ಮಹಿಳಾ ಜನರಲ್ ಬಾಡಿ ಅಪ್ರೂವಲ್ ಆಗಿಲ್ಲ, ಅದರಿಂದ ಇವ್ರೆ ಮಾಡಿದ್ರು. ಜನರಲ್ ಬಾಡಿ ಅಪ್ರೂವಲ್ ಆಗಿಲ್ಲ ಅಂದ್ರೆ ಸಂಘ ಇವರು ದುಡ್ಡು ಕಟ್ಟಿರ್ತಕ್ಕಂಥ ಸರ್ಕಾರದಲ್ಲಿ ಇಲ್ಲ.
ಕಾರಣ ಇಷ್ಟೇ, ಅಲ್ಲೋದ್ರೆ ಚರ್ಮದ ಸಮೇತ ಸುಲಿದು ಬಿಡ್ತಾರೆ ಅಂತ ಕಾಂಟ್ರಾಕ್ಟರ್ ಆದ್ರೆ ಅಟ್ಲೀಸ್ಟ್ ಒಂದು ಲಿಮಿಟಾಗಿ ತಗೊಂಡು ಏನೋ ಒಂದು ಮಾಡ್ಕೊಡ್ತಾರೆ ಅಂತ.
ಅದಕ್ಕೋಸ್ಕರ ಇನ್ನೂ ತನಕ ನಮ್ಮ
ಹಾಗಾಗಿ ನಮ್ಮ ಗುತ್ತಿಗೆದಾರರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಗುತ್ತಿಗೆದಾರನ ಮಿಡ್ಲ್ ಮ್ಯಾನ್ ಅಂತ ಅಂದ್ಬಿಟ್ಟಿದ್ದಾರೆ ಹೇಳಿದ್ದಾರೆ.
ಸರ್ಕಾರ ಏನು ಇದಿದೆ, ಆಡಳಿತಾಧಿಕಾರಿಗಳು ಇವತ್ತು ತನಕ ನಮ್ಮ ಸಂಘ ರಿನ್ಯೂವಲ್ ಮಾಡೋಕ್ಕೆ ದುಡ್ಡು ಕಟ್ಟಿಲ್ಲ, ಖಂಡಿತ ಕಟ್ಟಿಲ್ಲ.
ಅಪ್ಲಿಕೇಶನ್ ತೆಗೆದಿದ್ದಾರೆ. ಇದಕ್ಕೆ ನಾವು ಹಿಂದೆ ಏನೇನು ತೆಗೆದಿದ್ರು, ನಾವು KR ಸರ್ಕಲಲ್ಲಿ ಲಾಠಿ ಚಾರ್ಜ್ ಆಯಿತು ಅಂತ ಉಗ್ರವಾದ ಹೋರಾಟ ಮಾಡಿದ್ದು.
3 ವರ್ಷದ ದುಡ್ಡು ಕಟ್ಟಿಲ್ಲ, ಸಂಘ ರಿನ್ಯೂವಲ್ ಆಗಿಲ್ಲ. ಈಗ ಎಲೆಕ್ಷನ್ ಮಾಡ್ತೀವಿ ಅಂತ ಮಹಾನುಭಾವರು ಹೊರಟಿದ್ದಾರೆ.
ಇತಿಹಾಸದಲ್ಲಿ, ಸಂಘದ ಇತಿಹಾಸದಲ್ಲಿ, 104 ವರ್ಷದ ಇತಿಹಾಸದಲ್ಲಿ ಈ ಒಂದು ನೀಚ ಮಟ್ಟದ 7 ತಿಂಗಳು 8 ತಿಂಗಳಿಂದ ನಮ್ಮ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ ಸರ್ಕಾರ, ಕಂಪನಿಗಳು.
ಯಾವ ಸಂಘಕ್ಕೆ ಎಲೆಕ್ಷನ್, ಯಾವ ಸಂಘಕ್ಕೆ ಎಲೆಕ್ಷನ್ ಮಾಡ್ತಾರೋ, ಇಲ್ಲ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ ಎಲೆಕ್ಷನ್ ಮಾಡ್ತಾರೋ, ಯಾವ್ದಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ದಯಮಾಡಿ ನೋಡಿ, ಸಂಘಕ್ಕೆ ನೀವು ರಿನ್ಯೂವಲ್ ದುಡ್ಡು ಕಟ್ಟಿಲ್ಲ, ಇವತ್ತಿನ ದಿವಸ ಬೆಸ್ಕೊಂಡು ಕೊಟ್ಟಿಲ್ಲ.
ನಾವೇನು ಒಂದೇ ಒಂದು ಹೋರಾಟ ಅಂದರೆ 4-4-2025ರಿಂದ ಹಿಂದೆ ಕೊಟ್ಟಂಥವು ಅಪ್ಲಿಕೇಶನ್ಗಳಿಗೆಲ್ಲ ಸರ್ವಿಸ್ ಕೊಟ್ಬಿಟ್ರೆ ನಾವು ಕಮಿಟ್ ಮಾಡ್ಕೊಂಡಿದ್ದೀವಿ ಗ್ರಾಹಕರ ಹತ್ರ. ಉದಾಹರಣೆ, ನಿಮ್ಮದೇ ಮನೆ ಸರ್ವಿಸ್ ಕೊಡ್ತೀವಿ ಅಂದರೆ ಇವತ್ತೇನಾಗಿದೆ, ನೀವು ದುಡ್ಡು ಕೊಟ್ಟಿದ್ದೀರಿ, ವೈರಿಂಗ್ ಎಲ್ಲ ಮಾಡಿದ್ದೀವಿ, ನಾವು ಏನೋ ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದಾಗ ನಿಲ್ಲಿಸಿರೋದ್ರಿಂದ ಇವತ್ತು ಸರ್ವಿಸ್ ಆಗ್ತಾ ಇಲ್ಲ.
ಇನ್ನು ಬೆಸ್ಕೊಂಡು ಎಷ್ಟು 30-35 ಜನ ಇದ್ದಾರೆ, ಬೆಸ್ಕೊಂಡು ದುಡ್ಡು ಕೊಟ್ಟಿಲ್ಲ. ಇನ್ನೂ ದುಡ್ಡು ಕೊಡ್ತೀವಿ ಅಂತ ಆಶ್ವಾಸನೆ ಮಾಡಿದ್ರು. ದಯಮಾಡಿ ಎಲ್ಲ ನನ್ನ ಆತ್ಮೀಯ ಗುತ್ತಿಗೆದಾರರು ಇನ್ನೂ ಮಾತಾಡೋವಿದ್ದಾರೆ.
ನೀವೇನು ಮಾಡ್ತೀರಿ, ಯಾವಾಗ ಫೋನ್ ಮಾಡ್ತೀರಾ, ಮೊಬೈಲ್ ಮಾಡ್ತೀರಾ, ನಾವು ಕಳ್ಳತನ ಅಂದ ಫೋನೇ ಎತ್ತಕ್ಕಾಗಲ್ಲ ಅಂತ ಪರಿಸ್ಥಿತಿ ಬಂದಿದೆ.
ಇವತ್ತಿನ ದಿವಸ ನೀವೆಲ್ಲ ಬಂದಿರೋದು ಬಹಳ ಸಂತೋಷ.
ನಾವು ರಾತ್ರಿ 10-11 ಗಂಟೆಗೆ ಮನೆ ತಗೊಂಡು ಕಾಯ್ದವ್ರು ಗ್ರಾಹಕರು ಮನೆ ತಗೊಂಡು ಕಾಯ್ದು ಏನು ಸರ್ವಿಸ್ ಆಗುತ್ತಾ ಇಲ್ವಾ ಅಂತ ಹಿಡ್ಕೊಂಡು ಹೊಡೆಯೋ ಮಟ್ಟಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೀವಿ.
ಅದರ ಬಗ್ಗೆ ನಾವು ಮಾತಾಡಲ್ಲ, ಯಾಕೆಂದ್ರೆ ಅದು ದೇವ್ರ ಕಾರ್ಯ, ಅವರು ಮಾಡ್ಲಿ, ನಾವು ಮಾಡೋಣ.
ಅದಕ್ಕೆ ಘನ ಸರ್ಕಾರ ಎಚ್ಚೆತ್ತು ಸಂಬಂಧಪಟ್ಟ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ಇಂಧನ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಬೇಕು, ನಮ್ಮ ಸಮಸ್ಯೆಗಳ ಬಗ್ಗೆ ಬಗೆಹರಿಸ್ಕೊಡ್ಬೇಕು.
ಅದೆಲ್ಲ ರೆಗ್ಯುಲರ್ ಮಾಡ್ತಾರೆ, ಮಾಡ್ಲಿ. ಅದ್ರ ಬಗ್ಗೆ ನಾವು ಏನು ಮಾತಾಡಲ್ಲ. ತಾಯಿ ಚಾಮುಂಡಿಯ ಏನು ಆದ್ರೆ ನಮ್ಮ ಗುತ್ತಿಗೆದಾರರಿಗೋಸ್ಕರ.
ಇಲ್ಲ ಅಂದ ಪಕ್ಷದಲ್ಲಿ
ವಿದ್ಯುತ್ ಗುತ್ತಿಗೆದಾರರು ಇವತ್ತು ಏನಿದ್ದಾರೆ, ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ 10-11-2025ರಂದು ಒಂದು ಮೌನ ಪ್ರತಿಭಟನೆ ಮಾಡಬೇಕು ಅಂತ ನಮ್ಮ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಗುತ್ತಿಗೆದಾರರು ಇವತ್ತಿನ ದಿವಸ ಸಭೆ ಸೇರಿ ಒಂದು ಮೌನ ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧ ಹಾಗೂ ನಮ್ಮ ಏನ್ ಎಸ್ಕಾಮ್ಸ್ ಇದಾವೆ, ಎಸ್ಕಾಂ, ಬೆಸ್ಕಾಂ, ಎಸ್ಕಾಂ, ಚೆಸ್ಕಾಂ ಆಲ್ ಕಂಪನಿಗಳಿದ್ರೆ ಅವರ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಬೆಸ್ಕಾಂನ ತಾಂತ್ರಿಕ ನಿರ್ದೇಶಕರಾದ ರಮೇಶ್ ಅವರು ಹಾಗೂ ಮುಖ್ಯ ಮುಖ್ಯ ಇಂಜಿನಿಯರ್ ಆದ ಮಾದೇಶ್ ಅವರು ಒಂದು ನಮ್ಮ ಏನ್ ಸಮಸ್ಯೆಗಳಿದಾವೆ ನಮ್ಮ ಸಾಧ್ಯವಾದಷ್ಟು ನಮ್ಮ ಕೈಲಾಗಿದ್ದು ನಾವು ಬಗೆಹರಿಸ್ತೀವಿ. ಸರ್ಕಾರದ ಮಟ್ಟದಲ್ಲಿರೋದ ಒಂದು ತಿಂಗಳು ಗಡುವು ತಗೊಂಡು ಅದನ್ನ ಸರಿ ಮಾಡ್ತೀವಿ ಅಂತ ಹೇಳ್ತಾರೆ. ಏನ್ ಇವತ್ತಿನ ದಿವಸ ಬಡವ ಇವತ್ತಿನ ದಿವಸ ಒಂದು ಮನೆ ಕಟ್ಟಬೇಕು ಅಂತ ಬೆಂಗಳೂರು ಇರ್ಬೋದು, ತುಮಕೂರು, ಆಲ್ ಎಲ್ಲಾ ಜಿಲ್ಲೆಗಳಿಗೂ ಅದನ್ನ ಮಣ್ಣಾಕಂತ ಕೆಲಸನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿ ಈ ಕೆಲಸನ ಯಾವುದೇ ಕಾರಣಕ್ಕೆ ಸರ್ಕಾರ ಮಾಡಬಾರ್ದು. ಯಾಕೆಂದ್ರೆ ಬಡವ ಎಲ್ಲರಿಗೂ ಆಸೆ ಇರುತ್ತೆ, ಒಂದ್ ಮನೆ ಕಟ್ಟಬೇಕು, ಒಂದ್ ಸೈಟ್ ಬೇಕು ಅಂತ. ಅವ್ನು ಹುಟ್ಟಿದಾಗಿಂದ ಒಂದ್ ಯೋಚನೆ ಮಾಡ್ತಾ ಇರ್ತಾನೆ, ಕನ್ಸ್ ಕಾಣ್ತಾ ಇರ್ತಾನೆ, ನಾನು ಒಂದ್ ಮನೇಲಿ ಒಳ್ಳೆ ಬೆಳಗ್ಗೆ ಎಷ್ಟು ದಿವಸ ಅಂತ ಬಾಡಿಗೆ ಮನೇಲಿ ಅಂತ. ಒಬ್ಬ ಯಾರೋ ಕೂಲಿ ಕಾರ್ಮಿಕ ಅವನಿಗೂ ಒಂದು ಆಸೆ ಇರುತ್ತೆ. ಇವರೇ ಒಂದ್ ಫ್ರೀ ಸೆಟ್ ಕೊಟ್ಟಿರ್ತಾರೆ, ಫ್ರೀ ಸೆಟ್ ಅಲ್ಲಿ ಮನೆ ಕಟ್ಟಿ ಕರೆಂಟ್ ಕೊಡಲ್ಲ ಅಂತ ಅಂದ್ರೆ ಯಾವ BDA ಮಾಡಿರ್ತಾರೆ. ಇವ್ರಿಗೆ BDA set ಅಲ್ಲಿ ಮನೆ ಕಟ್ಟಿರುವ ಕರೆಂಟ್ ಕೊಡಲ್ಲ ಅಂತಾರೆ. ಅದೇ ರೀತಿ KADB industries ಮಾಡಿದವರು KSSIDC, KADB ಅಂತ ಒಂದು ಸಂಸ್ಥೆ ಇದೆ. ಅಲ್ಲಿ ಏನ್ ಇಂಡಸ್ಟ್ರೀಸ್ ಇವತ್ತ ಮಾಡಿದ್ದಾರೆ, ಇವರೇ ಜನ ಕೊಟ್ಟು ಇಂಡಸ್ಟ್ರೀಸ್ ಕಟ್ಟಿದ್ರೆ ಅಲ್ಲೂ ಕರೆಂಟ್ ಕೊಡ್ತಾ ಇಲ್ಲ.
ಅವೈಜ್ಞಾನಿಕವಾದ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಇದಕ್ಕೆ ಮುಂದೆ ಇಚ್ಕೊಂಡು ಯಾವುದೇ ಒಂದು ಕೇಳಕ್ ಹೋದ್ರೆ ನಮ್ಗ ಉಚ್ಚ ನ್ಯಾಯಾಲಯ ಹೇಳಿದೆ, ಉಚ್ಚ ನ್ಯಾಯಾಲಯ ಹೇಳಿದೆ, ಸುಪ್ರೀಂ ಕೋರ್ಟ್ ಆದೇಶ. ಖಂಡಿತವಾಗ್ಲೂ ನಾವು ಸುಪ್ರೀಂ ಕೋರ್ಟ್ ಆದೇಶನ ಪರಿಪಾಲನೆ ಮಾಡೋದಿಲ್ಲ. ನಾವು ಇಂಜಿನಿಯರ್ ಓದಿದೀವಿ, ನಾವು ಡಿಪ್ಲೊಮಾ ಓದಿದ್ವಿ, ಎಲ್ಲ ಓದಿದ್ವಿ ಅಂತಾರೆ ನಮ್ಮ ವಿದ್ಯುತ್ ಗುತ್ತಿಗೆದಾರರು. ನಾವು ಯಾಕೆ ವಿದ್ಯುತ್ ಗುತ್ತಿಗೆದಾರನ ಆಯ್ಕೆ ಮಾಡ್ಕೊಂಡಿದ್ವಿ ಅಂದ್ರೆ, ಸ್ವಾಮಿ, ನಮಗೂ ನಾವು ಹುಟ್ಟಿದೀವಿ, ಹುಟ್ಟಿದ ಮೇಲೆ ನಾವು ಒಂದ್ ಜೀವನ ಮಾಡ್ಬೇಕು. ಜೀವನ ಮಾಡೋದಿಲ್ಲ ಅಂದ್ರೆ ಉದ್ಯೋಗ ಸಮಸ್ಯೆ, ನೀವು ಕೊಡಿ, ನಮಗೂ ಗೌರ್ಮೆಂಟ್ ಕೆಲಸ ಕೊಡಿ ಸ್ವಾಮಿ, ನಾವು ಉದ್ಯೋಗ ಮಾಡಲ್ಲ, ನಿಮ್ ಜೊತೆ ನಾವು ಸೇರ್ಕೊಂತೀವಿ. ವಿದ್ಯುತ್ ಗುತ್ತಿಗೆದಾರರು ಉದ್ಯೋಗಕ್ಕೆ ಸಮಸ್ಯೆ ಇಂದಲೇ ನಾವು ವಿದ್ಯುತ್ ಗುತ್ತಿಗೆದಾರ ಸರ್ಕಾರದಿಂದ ಮಾನ್ಯತೆ ಪಡೆದೇ ನಾವು ಕೆಲಸ ಮಾಡ್ತಾ ಇರೋದು ಇವತ್ತು ದಿವಸ. ಆದರೆ ನಮ್ಮ ಏನ್ ಇವತ್ತಿನ ದಿವಸ ಸರ್ಕಾರ ಮನೆ ಕಟ್ತಾರೆ ಬಡವರಿಗೆ ಸುಮಾರು ಜನ ಕರೆಂಟ್ ಕೊಟ್ಟಿಲ್ಲ. 4,25,000 ಮನೆಗಳು ಬೆಂಗಳೂರಲ್ಲಿ ಕರೆಂಟ್ ಕೊಟ್ಟಿಲ್ಲ. ಅದೇ ರೀತಿ ನಾವು ರಾಜ್ಯಾದ್ಯಂತ ತಗೊಂಡ್ರೆ ಸುಮಾರು 13,000ದಿಂದ 15,000 ಮನೆಗಳಿಗೆ ಡೆಪಾಸಿಟ್ ಕಟ್ಟಿಸ್ಕೊಂಡು ಇವತ್ತಿನ ದಿವಸ ಕತ್ಲೆ ಮನೆಯಲ್ಲಿ ಇರ್ತಕ್ಕಂತ ನಮ್ಮ ಸಿದ್ದರಾಮಣ್ಣರ ಸರ್ಕಾರ ಒಂದು ಕತ್ಲೆ ಭಾಗ್ಯನ ಒಂದು ಕೊಟ್ಬಿಡ್ಬೇಕಾಯ್ತು ಅವತ್ತಿನ ದಿವಸ. ನಾವ್ ಯಾರಿಗೂ ಕೊಡಲ್ಲ ಅಂತ ಕತ್ಲೆ ಭಾಗ್ಯ ಕೊಟ್ಬಿಟ್ರೆ ಇವತ್ತಿನ ದಿವಸ ನಾವೇನ್ ಸ್ಟ್ರೈಕ್ ಮಾಡಂಗಿಲ್ಲ, ಏನಿಲ್ಲ. ಒಂದೇನೇ ಒಂದು ಇನ್ನು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಸರ್ಕಾರ ಇರ್ಬೋದು, ಆಲ್ ಎಸ್ಕಾಂ ಕಂಪ್ನಿಗಳು ಮುಂಚಿತವಾಗಿ ಒಂದು 6 ತಿಂಗಳು ಮುಂಚಿತವಾಗಿ ಒಂದು ಕಟ್ ಆಫ್ ಡೇಟ್ ಅಂತಂದ್ರೆ ಯಾರು ಇವತ್ತಿನ ದಿವಸ ಮನೆ ಕಟ್ಟಿರ್ಲಿಲ್ಲ. ಹೀಗಾಗಿ ಮನೆಗಳು ಕಟ್ಟಿ ಬ್ಯಾಂಕ್ ಅಲ್ಲಿ ಸಾಲ ಲೋನ್ ತಿಳ್ಕೊಂಡು ಇವತ್ತಿನ ದಿವಸ ಎಲ್ಲಾ ಗ್ರಾಹಕರು ಬೀದಿಗೆ ಬಂದಿದ್ದಾರೆ. ಅದೇ ರೀತಿ ಗುತ್ತಿಗೆದಾರರು ಸಹ ದುಡ್ಡು ಇನ್ವೆಸ್ಟ್ ಮಾಡ್ಬಿಟ್ಟಿದ್ದಾರೆ. ಅವರು ಸಹ ಇವತ್ತು ಬೀದಿ ಪಾಲು ಬಂದಿದ್ದಾರೆ. ಸುಮಾರು ಜನ ಝೊಮ್ಯಾಟೊ, ಸ್ವಿಗ್ಗಿ ಇಂಥ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಹೋಟ್ಲ್ ಆಟೋ ರಿಕ್ಷಾ ಓಡಿಸ್ತಾ ಇದ್ದಾರೆ. ಅಂತ ಪರಿಸ್ಥಿತಿ ನಮ್ಮ ಗುತ್ತಿಗೆದಾರರಿಗೆ ಬಂದಿದೆ. ಇದನ್ನ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಏನು ವಿದ್ಯುತ್ ಗುತ್ತಿಗೆದಾರರಿಗೆ ಒಳ್ಳೆ ನ್ಯಾಯ ತೀರಿಸ್ಕೊಡ್ಬೇಕು. ಏನ್ ಇವತ್ತಿನ ದಿವಸ ಮನೆ ಕಟ್ಟಿರೋರ್ಗೆ ಎಲೆಕ್ಟ್ರಿಕಲ್ಸ್ ಇಂಡಿಯಾ ಮಾಜಿ ಉಪಾಧ್ಯಕ್ಷರು KSLEC.